ಆ ಸದಸ್ಯತ್ವ ಅಭಿಯಾನದಲ್ಲಿ ಬೂತ್ ಕಮಿಟಿ ರಚನೆ, ಮಂಡಲ ಸಮಿತಿಯ ರಚನೆ, ಜಿಲ್ಲಾ ಸಮಿತಿಯ ರಚನೆಗೋಸ್ಕರ ರಾಜ್ಯದ 13 ಜನನ ಮೂರ್ ಮೂರು ಜಿಲ್ಲೆ ಹಂಗೆ ವೀಕ್ಷಕರನ್ನಾಗಿ ಮಾಡಿದ್ದಾರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯಾಧ್ಯಕ್ಷ. ಆ ನಿಟ್ಟಿನಲ್ಲಿ ನನಗೆ ರಾಯಚೂರು, ಕಲಬುರಗಿ ಗ್ರಾಮಾಂತರ ಮತ್ತು ವಿಜಯಪುರ ಈ ಮೂರು ಜಿಲ್ಲೆಗಳ ವೀಕ್ಷಕನಾಗಿ ಕಳೆದ ಒಂದು ತಿಂಗಳಿಂದ ನಮ್ಮ ಒಟ್ಟು ಚಟುವಟಿಕೆ, ಸಂಘಟನಾ ಪರ್ವದ ಚಟುವಟಿಕೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು 5 ಮಂಡಲದ ಅಲ್ಲಿನ ಮಂಡಲ ಅಧ್ಯಕ್ಷರು, ಅಲ್ಲಿನ ಪ್ರಧಾನ ಕಾರ್ಯದರ್ಶಿಗಳು, ಅಲ್ಲಿನ ಪ್ರಮುಖರ ಜೊತೆ ಇವತ್ತು ನಮ್ಮ ಮುಂದಿನ ಚಟುವಟಿಕೆ ಮತ್ತು ಬೂತ್ ಸಮಿತಿ ರಚನೆ. ನಿಮಗೆ ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಪೊಲಿಟಿಕಲ್ ಪಾರ್ಟಿ 10 ಕೋಟಿಗಿಂತ ಸದಸ್ಯತ್ವ ಇರೋದು ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಅದರೊಳಗೆ ನಮ್ಮ ರಾಜ್ಯದಲ್ಲಿ ಸುಮಾರು 75 ಲಕ್ಷ ಜನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರನ್ನಾಗಿ ಮಾಡಿರುವಂತದ್ದು ನಮ್ಮ ಹೆಗ್ಗಳಿಕೆ. ಅದರೊಳಗೆ ರಾಯಚೂರಲ್ಲಿ ಸುಮಾರು 1,10,000 ಜನ ಜಿಲ್ಲೆಯಲ್ಲಿ ಆಗಿದೆ. ಅದರೊಳಗಡೆ ಸಕ್ರಿಯ ಸದಸ್ಯತ್ವ ಅಂತ ಮಾಡ್ತೀವಿ, ಆಕ್ಟಿವ್ ಮೆಂಬರ್ಸ್ ಅಂತ. ಅದಾದ್ಮೇಲೆ ಬೂತ್ ಕಮಿಟಿ ರಚನೆ, ಮಂಡಲ ಸಮಿತಿ, ಅದಾದ್ಮೇಲೆ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಸಮಿತಿ, ಜಿಲ್ಲಾ ಸಮಿತಿ ಆದ್ಮೇಲೆ ರಾಜ್ಯ ಸಮಿತಿಯ. ಇದೊಂದು ನಮ್ಮ ಸ್ವಾಭಾವಿಕವಾಗಿ ನಡೆಯುವಂಥದ್ದು. 6 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಅಧ್ಯಕ್ಷಗಳು ಬದಲಾವಣೆ, ಸದಸ್ಯತ್ವ 6 ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಚಟುವಟಿಕೆ. ಅದರೊಳಗೆ ರಾಯಚೂರಲ್ಲೂ ಕೂಡ ಅತ್ಯಂತ ಬಲಿಷ್ಠವಾಗಿ ಇವತ್ತು ನಮ್ಮ ಸರ್ಕಾರ ಇಲ್ದೇನೆ, ನಮ್ಮ ಶಾಸಕರುಗಳು ಕಡಿಮೆ ಇರುವಂತಹ ಜಾಗದಲ್ಲೂ ಕೂಡ ನಾವು ಇವತ್ತು ಅತ್ಯಂತ ಬಲಿಷ್ಠವಾಗಿ ಬೆಳೀತಾ ಇದ್ದೀವಿ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಸ್ಥಿತಿಗತಿಗಳನ್ನ ಹೇಳೋದಾದ್ರೆ, ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಎದ್ದಿದೆ. ಅವ್ರು ಮಾಡ್ತಾ ಇರುವಂತಹ ಭ್ರಷ್ಟಾಚಾರಗಳು, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು ನನಗೇನು ಅವ್ರಿಗೇನು ಅನ್ಸೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಬಂಡತನ. ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರುವಂತ ರೀತಿ. ಚಂದ್ರಶೇಖರನ್ ಅಂತ ಒಬ್ಬ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡು ಅವತ್ತೇನಾದ್ರೂ ಮಹರ್ಷಿ ವಾಲ್ಮೀಕಿ ನಿಗಮದ ಬಗ್ಗೆ ಏನಾರ ಬರ್ದಿಟ್ಲಿಲ್ಲ ಅಂದಿದ್ರೆ ಆ ಒಂದು ಹಗರಣನೇ ಹೊರಗಡೆ ಬರ್ತಿರ್ಲಿಲ್ಲ. ಆ ಸಂದರ್ಭದಲ್ಲೂ ನಾವು ಕೇಳಿದ್ವಿ, ನಾಗೇಂದ್ರ ಅವರ ರಾಜೀನಾಮೆ ಕೊಡಿಸಿ ಮತ್ತೆ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟು ಮತ್ತೆ ಒಳಗಡೆ ತಗೊಳ್ಳೋ ಅಂತದ್ದು ನಡೀತಾ ಇದೆ. ಮೂಡಾ ಹಗರಣ, ನಾನೇನು ಮಾಡಿಲ್ಲ ಅಂತ ಹೇಳಿ 14 ಸೈಟನ್ನು ವಾಪಸ್ ಕೊಟ್ಬಿಟ್ಟು ನಾ ಏನು ಮಾಡಿಲ್ಲ ಅಂತ ಹೇಳುವಂಥದ್ದು. ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ, ಯಾವ ಪ್ರಿಯಾಂಕ್ ಖರ್ಗೆ ಅಂದ್ರೆ ಮಾನ್ಯ ಅವತ್ತಿನ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ಈಶ್ವರಪ್ಪನವರಂತವರು ಅವ್ರ ಮೇಲೆ ಒಬ್ಬ ಸಂತೋಷ್ ಅನ್ನೋನು ಒಂದು ಡೆತ್ ನೋಟ್ ಅನ್ನ ಬರೆದು ಹೋದಂತ ಸಂದರ್ಭದಲ್ಲಿ 40% ಸರ್ಕಾರ ಅಂತ ಹೇಳಿ ಆಮೇಲೆ ಅವ್ರನ್ನ ರಾಜೀನಾಮೆ ಕೊಡೋ ತನಕ ಬಿಡದೇ ಇರುವಂತಹ ಪ್ರಿಯಾಂಕ್ ಖರ್ಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಆಪ್ತರ ಮೇಲೆ ನೇರವಾಗಿ ಆರೋಪ ಮಾಡಿ ಇವತ್ತು ಒಬ್ಬ ಕಾಂಟ್ರಾಕ್ಟರ್ ಇವತ್ತು ಆತ್ಮಹತ್ಯೆಗೆ ಹೋಗಿದ್ದಾರೆ. ಆದ್ರೂ ಕೂಡ ಪ್ರಿಯಾಂಕ ಖರ್ಗೆಗೆ ನನ್ಗೇನ್ ಸಂಬಂಧ ಇಲ್ದಿರೋ ರೀತಿಯಲ್ಲಿ ನಡವಳಿಕೆ. ಮತ್ತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗಂತೂ ಏನ್ ಅರ್ಥ ಆಗ್ತಾ ಇದೆ, ಏನ್ ಅರ್ಥ ಆಗ್ತಿಲ್ಲೋ ಗೊತ್ತಿಲ್ಲ. ಒಟ್ಟಾರೆ ಬಂಡತನ ಮತ್ತು ಡೈವರ್ಟ್ ಮಾಡುವಂತಹ ಸ್ವಭಾವ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಅವರ ಪಟ್ಟವನ್ನು ಉಳಿಸ್ಕೊಳಕ್ಕೆ ಹೋರಾಟ ಬಿಟ್ರೆ ರಾಜ್ಯಕ್ಕೆ ಯಾವುದೇ ರೀತಿಯಾದಂತಹ ಒಳ್ಳೇದನ್ನ ಮಾಡ್ಬೇಕು ಅನ್ನೋಂಥದ್ದಿಲ್ಲ. ಅಭಿವೃದ್ಧಿ ಶೂನ್ಯವಾಗಿದೆ. ಅಭಿವೃದ್ಧಿ ಅಂತೂ ಒಂದೇ ಒಂದು ಒಬ್ಬ ನಮ್ಮ ಇಡೀ ರಾಜ್ಯದಲ್ಲಿರುವಂತಹ ಶಾಸಕರು, ನಮ್ಮ ಶಾಸಕರನ್ನು ಬಿಟ್ಬಿಡಿ, 136 ಜನ ಶಾಸಕರು ಏನ್ congress ಇಂದ ಗೆದ್ದಿದ್ದಾರೆ. ಆ 136 ಜನ ಶಾಸಕರಿಗೆ ಒಂದ್ಸಲ ಅವರೇ ಒಂದ್ಸಲ ಕೇಳ್ಕೊಳ್ಳಿ, ಒಂದ್ ಕಡೆ ಗುದ್ಲಿ ಪೂಜೆ ಮಾಡಿದಾರ ಅಂತ. ಇಡೀ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿಯ ಗುದ್ಲಿ ಪೂಜೆಯನ್ನ ಮಾಡದಿರುವಂತಹ ಸರ್ಕಾರ ಕಳೆದ 18 ತಿಂಗಳಿಂದ ರಾಜ್ಯದಲ್ಲಿದೆ ಅಂದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಅವರೇ ಒಂದ್ಸಲ ಆತ್ಮಾವಲೋಕನ ಮಾಡ್ಕೊಳ್ಳಿ. ರಾಜ್ಯ ಸ್ಥಿತಿ ಇವತ್ತು ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಇಲ್ಲ. ಮತ್ತೆ ಅವರ ವಿರೋಧಿತನ, ದ್ವೇಷತನ ನೋಡಿದ್ರೆ ನಮಗೆ ಒಂಥರ ಹೆದರಿಕೆ ಆಗುತ್ತೆ, ಮುಂದಿನ ದಿವಸದಲ್ಲಿ ಏನಾಗುತ್ತೆ ಅಂತ. ಸಿಟಿ ರವಿ ಅವರ ಪ್ರಕರಣ ಇರ್ಬೋದು, ಹಳೇದು ಹಗರಣಗಳನ್ನ ಹಗರಣಗಳು ಅಂತ ಹೇಳಿ ಇವತ್ತು ದ್ವೇಷದ ರಾಜಕಾರಣ ಮಾಡ್ತಾ ಇರುವಂತದ್ದು ಇರ್ಬೋದು. ಇದೆಲ್ಲದು ಇವತ್ತು ರಾಜ್ಯ ಸರ್ಕಾರ ಮತ್ತೆ ಜನ ಸುಮ್ಮನೆ ಕೂತಿಲ್ಲ, ಜನಕ್ಕೂ ಅರ್ಥ ಆಗ್ತಾ ಇದೆ. ನಾವು ನಮ್ಮ ಮೇಲೆ ಇಲ್ದಿದ್ದ ಆರೋಪಗಳನ್ನ ಮಾಡಿ ಇವತ್ತು ಬಂದಿದ್ದಾರೆ, ಸರ್ಕಾರ ನಡೆಸ್ತಾ ಇದ್ದಾರೆ. ಆದ್ರೆ ಜನಸಾಮಾನ್ಯರಿಗೆ ಏನು ಅನುಕೂಲ ಆಗ್ತಾ ಇಲ್ದಿರೋ ಕಾರಣಕ್ಕೆ ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ. ಈ ಸರ್ಕಾರ ಬೇಕಾಗಿಲ್ಲ ನಮಗೆ, ಈ ರೀತಿಯಾದಂತಹ ನಡವಳಿಕೆ ಇರುವಂತ ಸರ್ಕಾರ. ಒಂದ್ ಕಡೆ ಹಿಂದೂಗಳನ್ನ ವಿರೋಧ ಮಾಡೋದು, ಒಂದ್ ಕಡೆ ದಲಿತರ ದುಡ್ಡನ್ನ SCP TSP ಹಣವನ್ನ ದುರುಪಯೋಗ ಮಾಡುವಂಥದ್ದು, ಇನ್ನೊಂದ್ ಕಡೆ ರೈತರ ಏನೇನು ಯೋಜನೆಗಳಿತ್ತು ಕೇಂದ್ರ ಸರ್ಕಾರದ್ದು ನಮ್ಮ ರಾಜ್ಯ ಸರ್ಕಾರದ ಸೇರಿಸಿ ಕೊಡ್ತಾ ಇದ್ರು, ಅದನ್ನು ಕೂಡ ನಿಲ್ಲಿಸುವಂತದನ್ನ ಪ್ರಯತ್ನಗಳನ್ನ ಮಾಡೋದ್ರ ಮೂಲಕ ರೈತ ವಿರೋಧಿ, ದಲಿತ ವಿರೋಧಿ, ಅಭಿವೃದ್ಧಿ ವಿರೋಧಿ, ಇವ್ರಿಗೆ ಯಾರು ಈ ಸರ್ಕಾರ ಇದೆ ಅನ್ನುವಂಥದ್ದನ್ನೇ ನಮಗೆ ಗೊತ್ತಾಗದೇ ಇರೋ ರೀತಿಲಿ ಈ ಸರ್ಕಾರ ನಡೀತಾ ಇದೆ. ಆದಷ್ಟು ಬೇಗ ಈ ಸರ್ಕಾರ ತನ್ನ ಪಾಡಿಗೆ ತಾನೇ ಡಿಸಾಲ್ವ್ ಆಗೋದು ಒಳ್ಳೇದು ಅನ್ನುವಂಥ ನನ್ನ ಭಾವನೆ.